ಇಲಾಖೆ ನೊಟೀಸ್ ಕೊಟ್ಟಿರುವಂಥದ್ದು.
ಹೌದು.
ಏನು ವಿಚಾರಕ್ಕೆ ಈ ರೀತಿ ಎಲ್ಲೊಂದ್ ಕಡೆಯಲ್ಲಿ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ನಡೀತಿದ್ಯಾ ಇಲಾಖೆ?
ಹೌದು ಹೌದು, ನಿಜವಾಗ್ಲೂ ಇವರು ಪಾರದರ್ಶಕವಾಗಿ ತನಿಖೆ ಮಾಡಿದ್ರೆ ಯಾರೋ ಪೋಸ್ಟರ್ ಅಭಿಯಾನ ಅಥವಾ ಫೇಸ್ಬುಕ್ಕಲ್ಲೋ ವಾಟ್ಸಪ್ಪಲ್ಲೋ ಜಾಲತಾಣಗಳಲ್ಲಿ ಯಾರು ಯಾಕೆ ಹಾಕ್ತಾರೆ? ಇವರು ಅಷ್ಟು ಸ್ಪೀಡಾಗಿ ತನಿಖೆ ಹೆಂಗಿರಬೇಕಿತ್ತು ಅಂದರೆ, ಇದು 18 ವರ್ಷ ಆಗಿಲ್ಲ ಮಗಳಿಗೆ, ಇನ್ನೂ 14 ವರ್ಷದ ಹುಡುಗಿ, ಇದು ಕೇಸ್ ಯಾವ ರೀತಿ ಆ್ಯಕ್ಷನ್ ತಗೊಬೇಕಾಗಿತ್ತು ಅಂದರೆ 3G speed, 5G speed, 4G speed, ಆ ಥರ ನಾವು ಇಂಟರ್ನೆಟ್ ಇದರಲ್ಲಿ ಹೇಳ್ತೀವಲ್ಲ, ಆ ಸ್ಪೀಡಲ್ಲಿ ಇವ್ರು ಕೆಲಸ ಮಾಡಬೇಕಾಗಿತ್ತು. ಇವರು ಇಲ್ಲ ಸಾರ್, ಅದು ಲೇಟ್ ಆಗುತ್ತೆ ಸಾರ್, ಅಲ್ಲಿ ವೆಯ್ಟಿಂಗಲ್ಲಿರುತ್ತೆ ಸಾರ್. ಇರಲಿ ವೆಯ್ಟಿಂಗಲ್ಲಿ, ಎಷ್ಟು ದಿವಸ ವೆಯ್ಟಿಂಗಲ್ಲಿರ್ಬೋದು? 24 ದಿವಸ. 24 ದಿವಸದಲ್ಲಿ 4 ರಜೆ ಹೋಗಲಿ, 4 ರಜೆ ಹೋಗಲಿ, 20 ದಿವಸದಲ್ಲಿ ಇವ್ರಿಗೆ ಕೆಲಸ ಮಾಡೋಕ್ಕಾಗಲಿಲ್ವಾ? ಯಾಕೆ ಈ ಧೋರಣೆ ತೋರ್ತಿದ್ದಾರೆ? ಯಾರನ್ನ ಇವರು ಸಾಕ್ಲಿಕ್ಕೋಸ್ಕರ ಅಥವಾ ಯಾರನ್ನ ಪೋಷಿಸೋಕ್ಕೋಸ್ಕರ ಈ ಥರ ಡಿಲೇ ಮಾಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ನಮಗೆ ಪೊಲೀಸ್ನವರೇ ಆಗಲಿ ಅಥವಾ ನಮ್ಮ ಕ್ಷೇತ್ರದ ಶಾಸಕರೇ ಆಗಲಿ ಇದುವರೆಗೂ ಕರೆಕ್ಟಾಗಿ ಇದೇ ಥರ ಇದೆ, ಇದೇ ಥರ ಇದೆ, ಏನೂ ಇಲ್ಲ. ಶಾಸಕರು ನಮ್ಮ ಮನೆಗೆ ಬಂದು ಹೋದರು, ಅದೆಲ್ಲ ಆದ್ರ ಮೇಲೆ ಇವತ್ತಿಗೂ ಶಾಸಕರು ಅದ್ರ ಬಗ್ಗೆ ಮಾತೇ ಇಲ್ಲ. ಹಿಂಗಾಗಿದೆ ಹಿಂಗಾಗಿದೆ, ನಾನು ಇದು ಮಾಡ್ತೀನಿ, ಏನೂ ಇಲ್ಲ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಪೊಲೀಸ್ ಅಧಿಕಾರಿಗಳು ನನಗೆ ಸರಿಯಾಗಿ ಸಪೋರ್ಟ್ ಮಾಡ್ತಾ ಇಲ್ಲ. ಇನ್ಯಾರಿಗೆ ಸಪೋರ್ಟ್ ಮಾಡ್ತಾರೆ ಇವರು? ಆರೋಪಿಗಳು, ಆರೋಪಿ A1 ಆರೋಪಿ, A2 ಆರೋಪಿ, A3 ಆರೋಪಿ ಆರಾಮಲ್ಲಿ ಹೊರಗಡೆ ಇದ್ದಾರೆ. ಅವ್ರು ಯಾಕೆ A1 A2 A3 ಅಂತೀವಿ ಅಂದರೆ ಅವರೇ ಇರೋದು ಜವಾಬ್ದಾರಿ. ನಾವು ತಂದೆ ತಾಯಿ ಅನ್ನೋದು ಮನೇಲಿ ಮಾತ್ರ, ಮಕ್ಕಳನ್ನ ಶಾಲೆಗೆ ಬಿಟ್ರ ಮೇಲೆ ಅವರೇ ಪೇರೆಂಟ್ಸು. ಅವ್ರು ಯಾಕೆ ಇದು ಇಷ್ಟು ಮುತುವರ್ಜಿ ವಹಿಸಿ ಯಾಕೆ ಇದು ಮಾಡ್ತಾ ಇಲ್ಲ, ಯಾಕೆ ಇಷ್ಟೊಂದು ಧೋರಣೆ ತೋರ್ತಿದ್ದಾರೆ? ನಮ್ಗೆ ಹಂಗಾಗಿ ಅನುಮಾನಗಳು ಸಿಕ್ಕಾಪಟ್ಟೆ ಕಾಡ್ತಾ ಇದೆ.
ಕೊನೆಯದಾಗಿ ತಾವು ಏನ್ ಆಗ್ರಹ ಮಾಡ್ತೀರಿ ಸರ್?
ನ್ಯಾಯಯುತವಾಗಿ ತನಿಖೆ ಮಾಡಲಿ. ಆಮೇಲೆ ಇದಕ್ಕೆ ಇನ್ನು ಯಾವುದೇ ಮಕ್ಳಿಗೂ ಈ ಥರ ಆಗಬಾರ್ದು. ಕೆಲವೊಂದು ಮಾಹಿತಿ ಎಲ್ಲ ನಾವು ಸಂಗ್ರಹ ಮಾಡ್ತಾ ಇದ್ದೀವಿ, ಬಟ್ಟು ನಾವು ಹೋಗೋಕ್ಕಾಗಲ್ಲ, ಆ ಮಾರ್ಗದಲ್ಲಿ ನಾವು ಹೋಗೋಕ್ಕಾಗಲ್ಲ. ಅದಕ್ಕೂ ಅಂತಲೇ ಅವ್ರನ್ನ ಜನ ಸಂಬಳ ಕೊಟ್ಟು ಇಟ್ಕೊಂಡಿರೋದು. ಜನನೇ ಸಂಬಳ ಕೊಟ್ಟು, ಸರ್ಕಾರ ಅಂದರೆ ಸರ್ಕಾರ ಯಾರು? ನಮ್ಮಿಂದ ಸರ್ಕಾರ. ಸರ್ಕಾರ ಅಂದ ತಕ್ಷಣ ಇಲ್ಲಿ ಯಾರೋ ಅಧಿಕಾರಿಗಳಿಂದ ಸರ್ಕಾರ ಅಲ್ಲ, MLA ಇಂದ ಅಲ್ಲ, ಮುಖ್ಯಮಂತ್ರಿಯಿಂದ ಅಲ್ಲ, ನಮ್ಮಿಂದ ಸರ್ಕಾರ. ಇವ್ರು ನಮಗೋಸ್ಕರ ಕೆಲಸ ಮಾಡದೆ ಯಾರೋ ಒಬ್ರಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ. ಈ ಡಿಲೇ ಆಗೋದು ನೋಡಿದ್ರೆ ನಮ್ಗೆ ಯಾಕೋ ಇವ್ರು ನ್ಯಾಯ ಕೊಡ್ಸೋ ಥರ ಇಲ್ಲ. ಅಮೂಲ್ಯಂಗೆ ಒಂದು ಇದು ತೋರಿಸಿದ್ರು ದಾರಿ, ಮಾನಸಿಕ ಅಂತ. ಅದನ್ನು ಅವ್ರ ಅಪ್ಪ ಅಮ್ಮನಿಗೂ ಹೇಳಲಿಲ್ಲ ಏನು ಆಗಿದೆ. 2 ವರ್ಷ, ನಾಡ್ದು 27ಕ್ಕೆ 2 ವರ್ಷ ಆಗುತ್ತೆ ಆ ಮಗು ಸತ್ತು. ಇದುವರೆಗೂ ಆ ಮಗಿಗೆ ಏನಾಗಿದೆ, ಏನಾಗಿ ಸತ್ಲು ಅಂತ ಅವ್ರು ಹೇಳಲೇ ಇಲ್ಲ.
ಇದುವರೆಗೂ ಕೊಟ್ಟಿಲ್ಲ. ಹಾಗಾದರೆ ಇವ್ರಿಗೆ ಎಷ್ಟು ವರ್ಷ ಬೇಕು ಒಂದು ಸಾವಿನ ಬಗ್ಗೆ ತನಿಖೆ ಮಾಡೋಕ್ಕೆ? ಎಷ್ಟು ವರ್ಷ ಬೇಕು? ಅಮೂಲ್ಯಂದೇ ಕೊಟ್ಟಿಲ್ಲ. ಇದು ಎರಡನೇ ಕೊಲೆ. ಎರಡನೇ ಕೊಲೆದು ಇವರು ಒಂದು ಏನೋ ಆಯಿತು ಅಂತ ಇವರೇನೋ ಸೈಲೆಂಟ್ ಆದರು. ಆ ಸೈಲೆಂಟ್ ಆಗಲೇಬಾರ್ದು ಅವರು, ಆ ಜಾಗದಲ್ಲಿದ್ದಾರೆ ಅವ್ರು, ಸೈಲೆಂಟ್ ಆಗಲೇಬಾರ್ದು. ಸೈಲೆಂಟ್ ಆದರು ಅಂದ್ರ ಮೇಲೆ ಇವರು ಈ ಕೇಸಲ್ಲಿ ಎಷ್ಟು ಇದರಲ್ಲಿ ಹೋರಾಡಬೇಕಾಗಿತ್ತು, ಎಷ್ಟು ಡೀಪಾಗಿ ಹೋಗಿ ಅದನ್ನು ಪತ್ತೆ ಹಚ್ಚಿ ಇಷ್ಟೊತ್ತಿನೊಳಗೆ ಅವ್ರಿಗೆ ಅದು ಸಾಬೀತುಪಡ್ಸೋಕ್ಕಾಗುತ್ತೆ ಅಂಥ ಕೆಪಾಸಿಟಿ ನಮ್ಮ ಕರ್ನಾಟಕ ಪೊಲೀಸ್ಗಿದೆ. ಹೆಸರು ಮಾಡಿರೋ ಪೊಲೀಸು ನಮ್ಮ ಕರ್ನಾಟಕ ಪೊಲೀಸ್, ಹೆಮ್ಮೆ ಇದೆ. ಆದರೆ ಇಲ್ಲಿ ಈಗ ಯಾಕೋ ನಮ್ಗೆ ಅದೊಂದು ಭಾರಿ ಅನುಮಾನ ಕಾಡ್ತಾ ಇದೆ. ಇದು ಹೆಸರು ಮಾಡಿದ್ರ ಮೇಲೆ ಅವ್ನ ಮೇಲ್ ಕೂತಿರ್ತಾನಂತೆ, ಅವ್ನು ಕೆಳಗಿಳಿಯೋದು ಕಷ್ಟ ಸ್ವಲ್ಪ, ಆ ಥರ ಏನೋ ಅನಿಸ್ತಾ ಇದೆ ನನಗೂ. ಮತ್ತು ನಮಗೆ ಸರ್ ಇಂತಿಷ್ಟು ದಿವಸದಲ್ಲಿ ಇವತ್ತೀಗ ಮಾತಾಡಿ ಬಂದೆ DYSP ಹತ್ರ, ಸರ್ ಇಂತಿಷ್ಟು ದಿವಸದಲ್ಲಿ ನಮ್ಗೆ ಏನು ಮಾಡಿ ಕೊಡ್ತೀರಾ ಅಂದರೆ, ಸರ್ ಅದಿಲ್ಲ ಹಿಂಗೆ ಲೇಟ್ ಆಗುತ್ತೆ ಸರ್ ಅಂತಾರೆ ಅವರು. ಲೇಟ್ ಆಗುತ್ತೆ ಅಂದರೆ ಎಷ್ಟು ವರ್ಷ ಆಗ್ಬೋದು? ಇವ್ರು ದಿವಸ ಲೆಕ್ಕ ಅಂತೂ ಹೇಳಲ್ಲ. ನಾವು ಅದನ್ನೇ ಒಂದು ಹೇಳಿ ಬಂದಿದ್ದೀನಿ ನಾನಿವಾಗ. ಆಗಸ್ಟು 10ರವರೆಗೂ ನಾವು ನೋಡ್ತೀವಿ. ಅದಾದ್ರ ಮೇಲೆ ನಮ್ಮ ಹೋರಾಟ ನಿರಂತರ. ಯಾವುದು ನಾನು ಡೈಲಿ ಬಂದಂಗೆ ಕೊಪ್ಪಕ್ಕೆ ಬರ್ತಾಯಿದ್ದೀನಿ, ಡೈಲಿ ಪೊಲೀಸ್ ಸ್ಟೇಷನ್ಗೆ ಹೋದಂಗೆ ಹೋಗ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವತ್ತು ಅದನ್ನೇ ನಾನು ಅಬ್ಜೆಕ್ಷನ್ ಮಾಡಿ ಬಂದಿದ್ದೀನಿ. ಇನ್ನು ನೋಡಬೇಕು ಇನ್ನು ಯಾವ ಥರ ನಮ್ಗೆ ಸಪೋರ್ಟ್ ಮಾಡ್ತಾರೆ ಶಾಸಕರೇ ಆಗಲಿ. ಇನ್ನು ಎಚ್ಚೆತ್ಕೊಂಡು ಇದು ಎರಡನೇ ಕೊಲೆ, ಈ ಕೊಲೆಗೆ, ಈ ಕೊಲೆ ಮತ್ತು ಅಮೂಲ್ಯನ ಕೊಲೆ ಎರಡೂ ಕೊಲೆಗೂ ನ್ಯಾಯ ಕೊಡಿಸ್ಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.